Kichcha, Kichcha, Kichcha. ಆ ಪ್ರೀತಿಯ ಕೂಗನ್ನ ಸ್ಟಾಪ್ ಮಾಡಿಸುವಂತ ಮನಸ್ಸು ಬರ್ತಿಲ್ಲ ಸರ್. ಸ್ವಲ್ಪ ಮಾನಿಟರ್ ಅಲ್ಲಿ ವಾಯ್ಸ್. ಅವರು ಈ ಸೌಂಡ್ ಅನ್ನ ಸ್ಟಾಪ್ ಮಾಡಿ ಅಂತ ಹೇಳೋಕ್ಕೂ ಮನ್ಸು ಬರ್ತಿಲ್ಲ. ಅಷ್ಟು ಪ್ರೀತಿಯಿಂದ ಕಿಚ್ಚ ಕಿಚ್ಚ ಅಂತಿದ್ರೆ ಹಿಂಗೆ ಹೇಳ್ತಾ ಇರಿ ಅಂತ ಅನ್ಸುತ್ತೆ. ಬಟ್ ಸರ್ ಮಾತ್ ಕೇಳೋಣವಾ? ರೆಡಿನಾ? ಓಕೆ.
ಎಲ್ಲರೂ ಹೇಗಿದ್ದೀರಿ? ಈ ತರ ಪ್ರೀತಿಗೆ thank you so much. ಹಾಗೆ ಎಲ್ಲವರು ಸಿಂಪಲ್ ಸುನಿ, ಬನ್ನಿ ಸರ್. ಅವ್ರು ನಿಮ್ ನಿಮ್ಮ ಹೀರೋ ಬನ್ನಿ, ಕಮ್ ಸರ್, ಕಮ್. ಪಾಪ ವಿಲಿಯಂ. ಗತ ವೈಭವ, ಗತ ಗತ ವೈಭವ ಅಲ್ಲ. ಮೊದಲನೇದಾಗಿ ತಂಡಕ್ಕೆ ನಾನು ಆಲ್ the best ಹೇಳ್ತೀನಿ. ಸಿಂಪಲ್ ಸುನಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ನನ್ನ ಪ್ರಕಾರ I think ನಮ್ಮ ಕನ್ನಡ ಚಿತ್ರರಂಗದ one of the best technician Simple Suni. ನನಗೆ ಅವರೊಟ್ಟಿಗೆ ಕೆಲಸ ಮಾಡೋಕ್ಕಿನ್ನು ಅವಕಾಶ ಸಿಕ್ಕಿಲ್ಲ, but I hope I hope I get to work this work with this boy some day. ಪ್ರತಿಯೊಂದು ಫ್ರೇಮ್ ಕೆತ್ತಿ ಕೆತ್ತಿ ತೆಗಿತಿರ್ತಾವು, and I'm looking forward to this film. Dushyanth, I wish you all the best. You look stunning in the film. Ashika, you always look stunning. You look fantastically stunning this time. William actually Vikrant Rona ಮಾಡ್ಬೇಕಾದ್ರೆ ಹೇಳಿದ್ದೆ, ನೀವು ನಮ್ಮನ್ ಮಾತ್ರ ಚೆನ್ನಾಗಿ ತೋರಿಸಿ ಅಂತ. ಅವ್ರು ಎಲ್ಲಾರನ್ನೂ ಚೆನ್ನಾಗಿ ತೋರ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. One of the finest D O Ps ನಮ್ಮಲ್ಲಿ. I wish the entire team all the best. Trailer looks fantastic. And ಇಲ್ಲಿ ನಿಮ್ಮೆಲ್ಲರಿಗೂ ಈ ಟೀಮಿಗೆ ನಾನು thanks ಹೇಳ್ಬೇಕು, ಯಾಕಂದ್ರೆ ನಮಗೆ ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಬರೋದು ಕಮ್ಮಿನೇ. ಅದು ಮಂತ್ರಿ ಮಾಲಿಗೆ ಬಂದೇ ಇಲ್ಲ, ಸುಮಾರು ವರ್ಷಗಳಾಗಿದೆ. ಎಲ್ಲಾರು ನೋಡಿ ಬಹಳ ಖುಷಿ ಆಯ್ತು. Thank you so much for this love. ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಇರಲಿ. And especially this particular film, I think ನೋಡ್ಬೇಕಾದ್ರೆ ಒಂದು ವೈಬ್ ಸಿಗುತ್ತೆ ನಮಗೆ ಟ್ರೈಲರ್ ಅಲ್ಲಿ. Very very well shot, simple. All the very best to the entire team. All the very best William, all the best. Fourteenth, right? November fourteen ನಿಮ್ಮ ಸಪೋರ್ಟ್ ಅದಕ್ಕಿರ್ಲಿ. Yeah, thank you so much. Thank you.
Sudeep sir, ನೀವು ಬಂದು ಯಾವ್ಯಾವ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ರ ಅವೆಲ್ಲ ಒಂಥರ ಡೈಮಂಡ್ ಪವರ್ ಶೈನ್ ಸಿಕ್ದಂಗೆ ಅಷ್ಟ್ ಪ್ರೀತಿಯಿಂದ ಹಾರೈಸಿರ್ತೀರ. ಬ್ರಾಟ್ ಬ್ರಾಟ್ ಬಸ್ಟರ್ ಆಗೋಯ್ತು, ಸಾರಿ. ಅದೇ ರೀತಿ ಗತವೈಭವ ಎಲ್ಲ ಯಶಸ್ಸನ್ನ ನಿಮ್ ಪ್ರೀತಿಯ ಆಶೀರ್ವಾದದೊಂದಿಗೆ, ಶುಭ ಹಾರೈಕೆಯೊಂದಿಗೆ ಗತ ವೈಭವಕ್ಕೆ ಸಿಗ್ಲಿ ಅಂತ ವಿಶ್ ಮಾಡ್ತಾ, ದೀಪಕ್ ಅವ್ರ ಕಡೆಯಿಂದ ಒಂದು ಪ್ರೀತಿಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.